ಬರ್ರಿ ಇಲ್ಲಿ. ಇವ್ರು ಬರ್ತಾರಂತೇಳಿ ಮೊದ್ಲ ಹೇಳ್ಬೇಕಿಲ್ಲ ನಂಗ.
ಊರ್ ಗೌಡ್ರ ಮಗಳ ತಂಗಿ ಮದ್ವೆ ಐತಿ ಅಂದ್ರ ಬರ್ಲೇಬೇಕಲ್ಲ.
ಆ ಊರಿಗೆ ಅದನ ನನಗೆಲ್ಲ ಗೌಡ ಅವ ಊರಿಗೆ.
ಅಲ್ಲಿ ಹೇಳ್ರಲ್ಲ.
ನಮಸ್ಕಾರಪ್ಪ, ಆರಾಮದಾರ? ನಿಮ್ದ ದಾರ ಕಾಯಕತ್ತಿದ್ ನೋಡು. ಹಂಗಾಗ ನೋಡು, ವಡ ಆಗ್ಯಾನ ಅದಾಗ.
ಕೊನೆ ಮಂತ್ರ ಹೇಳಿ ಮದುವೆ ಮುಗಿಸ್ಬಿಡು.
ಕೊನೆ ಮಂತ್ರ ಶಿವಲೋಕದಿಂದ ಅಪ್ಪಣೆ ಪಡೆದ. ಮತ್ ಕೊನೆ ಮಂತ್ರ ಅಂದ್ರೆ?
ಮದುವೆ ಕೊನೆ ಮಂತ್ರ.
ಮದುವೆ ಕೊನೆ ಮಂತ್ರ.
ಹಾ.
ನಾವೊಂದು ಆಗಿಲ್ಲಲ್ಲ, ಅದ್ ನಮ್ಗೆ ಗೊತ್ತಿಲ್ಲ. ತೋರಿ. ತೋರಿ. ಎಲ್ಲಿ ಕಟ್ತೀರಿ? ಕಟ್ರಿ. ಆ ಕೊಡ್ಬೇಕಲ್ಲ. ಹೆಸರು ಹೇಳ್ರಿ, ಹೆಸರು. ನೋಡ್, ಮಗಲ್ ಮನೆಯವ್ರದ್ದು ಹೇಳಿ ನಡಿತೈತಿ. ನಿಮ್ ಹೆಂಡತಿ.
ಮಹಾತ್ಮ ಗಾಂಧಿ ಸ್ವತಂತ್ರ ತಂದಿದ್ದು ದೇಶಕ್ಕಾಗಿ, ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾದಿದ್ದು ಸತ್ಯಕ್ಕಾಗಿ. ನನ್ನ ಹೆಂಡತಿ ಹೆಸರು ಹೇಳ್ತಾ ಇದ್ದೇನೆ ನಿಮ್ಮೆಲ್ಲರ ಸಂತೋಷಕ್ಕಾಗಿ, ಗಂಗಾ.
ವಾಹ್, ಯಾ ಬಾತ್ ಬೋಲೆ ಅವತ್ತು ಬಿ.
ತಮರ್ಕೊಡ ಮೇಲಿರೋದು ತಾಯಿ ತಂದೆ ಹೆಸರು, ಆರತಿ ತಟ್ಟೆ ಮೇಲಿರೋದು ಅಣ್ಣ ತಮ್ಮಂದಿರ ಹೆಸರು, ನನ್ನ ಕೊರಳ ಮಾಂಗಲ್ಯದ ಮೇಲಿರೋದು ನನ್ನ ಪತಿದೇವರ ಹೆಸರು ಅರ್ಜುನ್ ಅಂತ.
ವಾಹ್, ಅರ್ಜುನ ಬಂದ, ನಮ್ಮ ಅಣ್ಣ ಬಂದ.
ನಕ್ಷತ್ರದ ಬೆಳಕಿನಲ್ಲಿ ಅಕ್ಷರ ಬರಿತಾಳ ಶೀಲಾ ಅಂತ.
ಶೀಲಾ ಅಂತ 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 ಅವನಿಗೂ ಖಾತ್ರಿ ಇಲ್ಲ ಅದು. ಬಾಯವ, ನೀವೊಂದು ಉದ್ರಿಸ್ ಬಾಯವ.
ಹಣೆಗೆ ಕುಂಕುಮ ಚಂದ, ಕಾಲಿಗೆ ಕಾಲುಂಗುರು ಚಂದ, ನನ್ನ ಕೊರಳಿಗೆ ಮಾಂಗಲ್ಯ ಚಂದ, ನನ್ನ ಪತಿ ದೇವರು ನನಗೆ ಚಂದ. ಶಂಕರ್.
ನಾಟಕ ಬಿಟ್ಟ ಮ್ಯಾಗ ಪೇಮೆಂಟ್ ಬಂದ್ರ ಚಂದ. ನಿಮ್ದು ಪೇಮೆಂಟ್ ಚಿಂತೆ ಐತೈತಿ, ನನಗೆ ಡೀಸೆಲ್ದು ಚಿಂತೆ ಐತೈತಿ. ನೀವಂದೆ ನಿನ್ನ ಒಳ್ಳೆ ಕರ್ಕೊಂಬಂದಾರಲ್ಲೋ ಮಾರಾಯ. ನೋಡುವಾಗ ಮದ್ವೆ ಅಂಕುರ ಆಗಿರ್ರಿ, ಚಾಂತಂಗ್ ಬಾಳೆ ಬಂಡ್ ಮಾಡ್ತೀನ್ರಿ. ನೋಡು, ಗಂಡ ಹೆಂಡತಿ ಅಂದ್ರ ಒಂದು ಜೋಡ್ ಎತ್ತಿನ ಬಂಡಿ ಇದ್ದಂಗ. ಎತ್ ಹೋಗ್ಲಿ ಬಸ್ ಪ್ರೀತಿ ತೋರ್ ಮನಿಗೆ ಹೋಕಾರ. ಅಟ್ಟೆ ದಕ್ಷಿಣ ಕೊಡ್ರಿ.
ದಕ್ಷಿಣ ಗೌಡ್ರ ಕಡೆನೇ ಇಸ್ಕೊರ್ಲ.
ಆ ಎಂತೊಂದ್ ಸುದ್ದಿ ಎತ್ತಿದೀವಿ ಯಪ್ಪ.
ಹಾ.
ಗೌಡ್ರ ಬರ್ತೀನ್ರಿ.
ದಕ್ಷಿಣ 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 ಕೊಡ್ತೀನಿ.
ಹೋರ್ರಿ, ಉತ್ತರಕ್ ಮಕ ಮಾಡ್ತೀನಿ, ದಕ್ಷಿಣ ಸಿಗತ್ ನನಗ.
ಫೋನ್ ಪೇ ಮಾಡ್ಬೇಕಂತ ಸ್ಕ್ಯಾನರ್ ನಿಂದು ಫೋನ್ ಪೇ ಅಲ್ಲ, ನಿನ್ ಸರ್ವರ್ ಬಿಜಿ ಐತಿ. ಗೌಡ್ರ ಬರ್ತೀನ್ರಿ ಗೌಡ್ರ. ಆತುಜಿ ತೂ ಆಬೆ ಎಲ್ಲ ಬಿಟ್ಕೊಂಡು ನನಗೆ ಹಾಕ್ಲಿ ಹಂಗ ಮಾಡಿ ಓಲೆ. ಅವ್ನು ಮಟ್ಟಕ್ಕೆ ಬಂದನ್ರಿ ಅವ, ಗದ್ಗೆ ಮುಡ್ತಾನ್ರಿ ಅವ. ರೀ ಗದ್ಗಿರಿ, ನಂದು ಗದ್ಗೆ ಮುಡ್ತಾನ್ರಿ ಅವ. ಗದ್ಗೆ ನೋಡ್ರಿ ಇಲ್ಲಿ ನೋಡಿಲ್ಲ ಎಂತವ್ರ ಮುಂದೆ ಹೊಯ್ಕೊಳಕತ್ತಿ ನೋಡಿ ಗೌಡ್ರ. ನೀವು ಗದ್ದಿಗೆ ಅಪ್ಪ ದೇವ್ರ ಗುಡಿಯಾಗ ಹೋಗಿ ಗರ್ಭ ಗುಡಿನೇ ಎತ್ಕೊಂಡ್ ಬಂದವ್ರು ನೀವು. ನಿಮ್ ಮುಂದ
ಮದುಮಕ್ಕಳೆಲ್ಲ ಹಿರಿಯರ ಆಶೀರ್ವಾದ ತಗೋರಪ್ಪ.
ಗುರ್ಲಿಂಗಪ್ಪನವರೇ, ಮದುವೆನ ಚಿಕ್ಕದಾದ್ರೂ ಚೊಕ್ಕದಾಗಿ ನೆರವೇರಿಸಿದ್ರಿ, ತುಂಬಾ ಸಂತೋಷ ಆಯ್ತು.
ಗೌಡ್ರ ಮದುವೆ ಅಂದ್ರೆ ಇಷ್ಟಾದ್ರೂ ಮಾಡ್ಬೇಕಲ್ಲ.
ಅಡ್ಡಿಲ್ಲ. ಮತ್ತೇನ ಅರ್ಜುನ, ಜೋಡಿ ತುಂಬಾ ಚೆನ್ನಾಗಿದೆ.
ಗಂಗಾ, ಮದುವೆಗೆ ಕಾಲಲ್ಲಿ ಹಾಕೋದಕ್ಕೆ ಶಾಂಡಲ್ ತಂದಿದ್ನಲ್ಲ, ಹಾಕೊಂಡಿಯ?
ಹಾ ಮಾಮ, ಕಾಲಲ್ಲಿ ಇದ್ದಾವೆ, ನಾವು ನಿನ್ನೂ ಬಿಚ್ಚೇ ಇಲ್ಲ.
ಬೆಚ್ಚ ಬೇಡ, ಟೈಮ್ ನೋಡಿ ನಾವ ಬಿಚ್ಚಿಸ್ತೀವಿ. ಏ ಅರ್ಜುನ, ಮದುವೆ ಮಾಡಿಸಿ ಗೆದ್ದೆ ಅಂದ್ಕೋಬೇಡ, ಗೆದ್ದಲು ಹುಳು ಇವಾಗ ನಿನ್ ಮನೆ ಹೊಕ್ಕಾಯ್ತು, ಯುದ್ಧ ಆರಂಭ ಆಯ್ತು, ಸಿದ್ಧನಾಗಿರು.
ಕಾಣ್ಬೇಡ, ನನ್ನ ಮನೆ ಹೊಡೆದು ಮೂರು ಬಾಗ್ಲು ಮಾಡ್ತೀನಿ ಅನ್ನೋ ಹಗಲು ಗಣಸ್ಕೊಂಡು ತಿರುಕಾಗ್ಬೇಡ.
ನೋಡೋಣ ಏನಾಗುತ್ತ. ತಂಗಮ್ಮ,
ಯಾಕಣ್ಣ?
ನಿನ್ನ ಇಚ್ಛೆಯಂತೆ ಮದುವೆ ಮಾಡಿಕೊಟ್ಟಿದ್ದೀನಿ, ನಂದೊಂದು ಮಾತು ನೆರವೇರಿಸ್ಕೊಡ್ತೀಯ?
ಏನಣ್ಣ ಅದು?
ನೆರವೇರಿಸ್ಕೊಡ್ತೀನಿ ಅಂತ ಮಾತು ಕೊಡು.
ಆಯ್ತಣ್ಣ, ನೀನು ಹೇಳಿದ ಮಾತನ್ನು ಖಂಡಿತವಾಗ್ಲೂ ನೆರವೇರಿಸಿಕೊಡ್ತೀನಿ.
ನೋಡಮ್ಮ, ನನಗಾರು ಯಾರಿದ್ದಾರೆ, ಇರೋಳು ಒಬ್ಳೇ ತಂಗಿ. ಆ ಮನೆ ಬಿಕೋ ಅಂತ ಇದೆ. ನೀನ್ ಆದಷ್ಟು ಬೇಗನೆ ನಿನ್ನ ಗಂಡನ್ನ ಕರ್ಕೊಂಡು ನನ್ನ ಮನೆಗೆ ಬಂದ್ಬಿಡು. ಬರುವಾಗ ಹಾಗೆ ಬರಬಾರ್ದು, ನಿನಗೆ ಬರಬೇಕಾದ ಸರಿ ಪಾಲನ್ನ ತೆಗೆದುಕೊಂಡೇ ಬರ್ಬೇಕು.
ಆಯ್ತಣ್ಣ, ನೀನು ಹೇಳಿದಂತೆ ಆದಷ್ಟು ಬೇಗ ನನ್ನ ಗಂಡನನ್ನು ಕರೆದುಕೊಂಡು ಬಂದೇ ಬರ್ತೀನಿ.
ಸರಿ, ನಾನು ಹೋಗ್ತೀನಿ.
ಅರ್ಜುನ, ಗೌಡರು ನಮಗೆ ಸವಾಲು ಹಾಕಿ ಹೋಗಿದ್ದಾರೆ. ನಮ್ಮ ಸಂಸಾರ ಹೇಗಬೇಕ ಆಗ್ಬೇಕಂದ್ರೆ ಅಂದ ಚಂದದ ಬಾಳಿಯ ಬಣದಂತೆ ಸೊಂಪಾಚಿಗರಿ ಫಲವನ್ನು ಕೊಡುವಂತೆ 10 ಜನರು ಹಾಡಿ ಹೊಗಳಬೇಕಂತ ಆಗಬೇಕು ನಮ್ಮ ಜೀವನ.
ಆ ಗೌಡ ಬೊಗಳು ಹೋಗ್ಲಿ ಬಿಡಣ. ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗತ್ತ. ನಾಯಿ ಬೊಗಳ್ತಾನೆ ಇರ್ಬೇಕು, ಆನೆ ನಡೀತಾನೆ ಇರ್ಬೇಕು. ಬನ್ನಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ.
ಆಯ್ತು.
ಯಾರು ಇಲ್ಲದ ಸಮಯವನ್ನು ನೋಡಿ ಈ ಮನೆಗೆ ಕಾಲಿಟ್ಟಿದ್ದು ಆಯ್ತು. ಹೇಗಾದ್ರೂ ಬಣ್ಣದ ಮಾತುಗಳನ್ನ ಹೇಳಿ ಅವಳನ್ನ ಮರಳು ಮಾಡಿ ನನ್ನ ಹತ್ರ ಸೆಳೆಯಲೇಬೇಕು. ಯಾರಿದ್ದೀರಿ ಮನೆಯಲ್ಲಿ?
ಏನು ನೀವು ದಿಡ್ನ ನಮ್ಮನೆಗೆ ಬಂದಿದ್ದೀರಾ?
ಏನಿಲ್ಲ ಶೀಲಾ, ಹೀಗೆ ಸಿಟಿಯಲ್ಲಿ ಫ್ಯಾಕ್ಟ್ರಿ ಕೆಲಸ ಇತ್ತು, ಹೋಗಿದ್ದೆ. ಬರುವಾಗ ದಾರಿಯಲ್ಲಿ ಕಾರ್ ಕೆಟ್ಟು ಹೋಯ್ತು. ಅದಕ್ಕೆ ದಿಢೀರ್ನೆ ಅಂತ ನಿನ್ನ ನೆನಪಾಯ್ತು, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೋಗ್ಲಿ, ನೀನಿರೋದು ಈ ಹಾಳು ಮನೆಯಲ್ಲಿ, ಇದೇನು ನೀನು ಹುಟ್ಟಿರೋದು ಸೀರೆನಾ?
ಏನ್ ಮಾಡ್ಲಿ ಕರ್ಣ, ಪ್ರೀತಿ ಎಂಬ ಮಾಯೆಗೆ ಗಂಟು ಬಿದ್ದು ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ದೇವರು ಬರೆದ ನಿರ್ಣಯಕ್ಕೆ ತಲೆ ಬಾಗ್ಲೇಬೇಕಲ್ವೇ?
ಶೀಲಾ, ಹುಟ್ಟುವ ಪ್ರತಿಯೊಂದು ಹೂವು ಬೆಳಗಾಗೋದ್ರೊಳಗೆ ಸಾಕು ದೇವರ ಪಾದಕ್ಕೆ ಅರ್ಪಣೆ ಆಗಬೇಕಂತ ಬಯಸುತ್ತೆ ವಿನಃ ಯಾವ ಸ್ಮಶಾನಕ್ಕೆ ಹೋಗಲು ಬಯಸೋದಿಲ್ಲ.
ಹಾಗೆಂದ ಮಾತ್ರಕ್ಕೆ ಬಿಟ್ಟು ಬರ್ಲಿಕ್ಕೆ ಆದಿತ್ಯ ಕರ್ಣ, ಪಾಲಿಗೆ ಬಂದಿದ್ದು ಪಂಚಾಮೃತ, ಅದನ್ನು ಅನುಭವಿಸಬೇಕಲ್ವೇ?
ಹಾಗಾದ್ರೆ ಏನ್ ಶೀಲಾ, ಈ ನಿನ್ನ ಸೌಂದರ್ಯವನ್ನು ಮುಚ್ಚಿ ಇಡ್ತೀಯ? ಶೀಲಾ, ಆಕಾಶದಲ್ಲಿ ಹಾರೋ ಹಕ್ಕಿ ನೀನು. ಹೋಗಿ ಹೋಗಿ ಈ ಮನೆಯಲ್ಲಿ ಪಂಜರದ ಗಿಳಿಯಾಗಿ ಇದೆಯಲ್ಲ, ಹೇಗೆ ಶೀಲಾ?
ನಾನು ಏನ್ ಮಾಡ್ಲಿ, ಕಂಡ ಕನಸುಗಳೆಲ್ಲ ಒಡೆದು ಹೋದ ಕರಡಿ ಅಂದಾಗಿದೆ ನನ್ನ ಮನಸ್ಸು. ಮನ ಬಿಚ್ಚಿ ಹಾರಾಡಬೇಕೆಂದ್ರೆ ಶಂಕರ್ನ ಹೆಂಡತಿ ಎಂಬ ಕಟ್ಟಡೆಗಳು ನನ್ನನ್ನು ಕಟ್ಟಿ ಹಾಕ್ತಾ ಇದೆ. ಈಗ ನಾನು ಏನ್ ಮಾಡು ಅಂತೀಯ?
I don't worry Jeena. ವಿದ್ಯೆ ಕಲ್ತ್ರು ಬುದ್ಧಿ ಇಲ್ಲದ ನಿನ್ನ ಗಂಡ, ಹಗಲು ರಾತ್ರಿ ಏನದ ಹೊಲದಲ್ಲಿ ದುಡಿಯುವ ನಿನ್ನ ಮಾವ, ಅಂಥವ್ರು ಇರುವಾಗ ಅಂಥವ್ರ ಸಲ ಯಾಕೆ ತಲೆ ಕೆಡಿಸ್ಕೊಟ್ಟೆ? ಅಲ್ಲ, ನಾನಿದ್ದೀನಲ್ಲ, ಒಂದೇ ಒಂದು ಸಾರಿ ನನ್ನ ಮೇಲೆ ಮನಸ್ಸು ಮಾಡಿ ನೋಡು, ನಿನ್ನನ್ನ ಆಕಾಶದಲ್ಲಿ ಹಾರೋ ಹಕ್ಕಿ ತರ ನೋಡ್ತೀನಿ.
ಹಾಗಾದ್ರೆ ಈ ವಿಷಯ ನಾಳೆ ನನ್ನ ಗಂಡ ಮೈದನಿಗೆ ಗೊತ್ತಾದ್ರೆ?
ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಬೇಡ. ಒಂದ್ ವೇಳೆ ವಿಷಯ ಏನಾದ್ರೂ ಗೊತ್ತಾದ್ರೆ ನನ್ನ ಪಟ್ಟದ ರಾಣಿಯಾಗಿ ಮಾಡ್ಕೊಳ್ತೀನಿ. ನಿನಗ್ಯಾಕೆ ಚಿನ್ನ ಚಿಂತೆ?
ಆಯ್ತು ನನ್ ರಾಜ.
ಆಯ್ತು ನನ್ ರಾಣಿ, ಈ ರಾಜ್ಯನ ಮನಸ್ಸನ್ನು ಸಂತೋಷಗೊಳಿಸಲಾರೆಯ.
ಸ್ವರ್ಗಾರೋಹಣ ತೋಳಿನ ಬಂಧನ, ಹರೆಯ ಮುತ್ತಿನ ಮಧುರ ಮತ್ತಿನ, ನೀಡು ಚುಂಬನ, ನೀಡು ಚುಂಬನ. ಸ್ವರ್ಗಾರೋಹಣ ತೋಳಿನ ಬಂಧನ, ಸ್ವರ್ಗಾರೋಹಣ ತೋಳಿನ ಬಂಧನ, ಹರೆಯ ಮುತ್ತಿನ ಮಧುರ ಮತ್ತಿನ, ನೀಡು ಚುಂಬನ, ನೀಡು ಚುಂಬನ. ಓ ಗೆಳತಿ ಬಾ ಗೆಳತಿ, ಓ ಗೆಳತಿ ಬಾ ಗೆಳತಿ. ರಾಜಮೋಹನ ಕಡಲು ನೀನೆ ಬಾಳಿಗೆ ಒಡಲು, ರಾಜಮೋಹನ ಕಡಲು ನೀನೆ ಬಾಳಿಗೆ ಹೊಡಲು, ಸುಖಿಯ ರಾಜ ಬಾಳಿಗೆ ದೇಶ, ಭೂಮಿಯಲ್ಲಿ ಸ್ವರ್ಗವ ಕಾಣುವ ಪ್ರೀತಿಯ ಹೊನಲು. ಓ ಗೆಳತಿ ಬಾ ಗೆಳತಿ, ಲಾ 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 ಲಾ.
ಹಾ ಶೀಲಾ, ಅಲ್ಲಿ ನಿನ್ನ ಮಾಮ ಬಂದಂತ ಕಾಣಿಸುತ್ತೆ. ನಾನು ನೀನ್ ಬರ್ತೀನಿ.
Something is wrong. Ganga, ಏ ಗಂಗಾ, ಯಾರಿದ್ದೀರ ಮನೆಯಲ್ಲಿ?
ಮಾವ, ಅಕ್ಕ ಮನೆಯಲ್ಲಿಲ್ಲ, ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದಾಳೆ. ಇನ್ನೇನು ಬರ್ಬೋದು ಮಾವ.
ಬರ್ಲಿ ಬರ್ಲಿ ಬರ್ಲಿ, ಅವಳು ಆಮೇಲೆ ಬರ್ಲಿ. ಮನೆಗೆ ಯಾರಾದ್ರೂ ಬಂದಿದ್ರೆ ನಮ್ಮ?
ಮನೆಗ? ಇಲ್ಲ ಮಾವ, ಬೆಳಿಗ್ಗೆಯಿಂದ ಯಾರು ಬಂದಿಲ್ಲ. ಯಾಕೆ?
ತುಡುಗು ಬೆಕ್ಕೊಂದು ಬಂದು ಹಾಲು ಕುಡಿಬೇಕು. ಆದ್ರೆ ಮನೆಯ ಮಾಲೀಕ ಬಂದ ತಕ್ಷಣ ಬಾಲ ಮುದುಡ್ಕೊಂಡು ಓಡಿ ಹೋಗ್ಬಿಡ್ತಮ್ಮ.
ಹೋಗ್ಲಿ ಬಿಡು ಮಾವ, ಕದ್ದು ಹಾಲು ಕುಡಿಯುವುದು ಬೆಕ್ಕಿನ ಹುಟ್ಟು ಗುಣ. ಅದು ಇಂದು ನಿನ್ನೆಯ ಮಾತಲ್ಲ ಮಾವ, ತಲತಲಾಂತರದಿಂದ ನಡೆದುಕೊಂಡು ಬಂದ ಬೆಕ್ಕಿನ ಹುಟ್ಟು ಗುಣ.
ಕುಡಿಲಿ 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 ಕುಡಿಲಿ, ಹೊಟ್ಟೆ ತುಂಬಾ ಕುಡಿಲಿ. ಆದ್ರೆ ಬೆಕ್ಕು ಕದ್ದು ಹಾಲು ಕುಡಿಬೇಕಾದದ್ದು ನನ್ನ ಮನೆಯಲ್ಲಲ್ಲ. ಹಾಲಿನ ಬಿಂದಿಗೆಯನ್ನ ಬಾಯಿ ತೆರೆದಿಡುವಷ್ಟು ಮುಟ್ಟಾಳ ಮನೆತನದ ಮಾಲೀಕನು ನಾನಲ್ಲ. ಬೆಕ್ಕು ಬರುವ ಅವರಿಗೆ ಬಿಸಿ ನೀರು ಗೊತ್ತುವ ಮಾನವಂತರ ಮನೆತನದ ಮಾಲೀಕ.
ಮಾವ, ಎದುರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರದಿರಬಹುದು, ಆದ್ರೆ ಹಾಲು ಕುಡಿಯುವುದನ್ನು ಬಿಟ್ಟು ಬದುಕಲು ಸಾಧ್ಯವೇನು ಮಾವ?
ಅಂದ್ರೆ ಅದು ಇಲ್ಲಿ ಬಂದು ಕುಡಿಯಂಗಿಲ್ಲ, ನಾವು ಅಲ್ಲಿ ಹೋಗಿ ಕುಡಿಸ್ಬೋದು ಅಂತಾನ. ಶೀಲಾ, ಸುತ್ತಿ ಬಳಸಿ ಮಾತಾಡುವ ಹವ್ಯಾಸ ನನಗಿಲ್ಲ. ಈ ದೇಶದಲ್ಲಿ ಹೆಣ್ಣಿಗೆ ತನ್ನದೇ ಆದ ಒಂದು ಪಾವಿತ್ರತೆ ಇದೆ. ಅದಕ್ಕೆ ಹೇಳ್ತಾರೆ, ಕಾರೇಶು ದಾಸಿ ಕರುಣೇಶು ಮಂತ್ರಿ ಪೂಜ್ಯೇಶು ಮಾತಾ ಭೂತೇಶು ಲಕ್ಷ್ಮಿ ಶಯನೇಶು ರಂಭಾ ಕ್ಷಮಯಾ ಧರಿತ್ರಿ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳೇ ನಿನಗೆ ಆರತಿ ಅಂತ ಕರೆದ್ರು. ಆರು ಗುಣಗಳನ್ನ 10 ಜಗವ ಬೆಳಗುವ ಹೆಣ್ಣಿಗೆ ಸುಮತಿ ಶ್ರೀಮತಿ ಗರತಿ ಅಂದ್ರು. ಆದ್ರೆ ಹರಿಯದ ವಯಸ್ಸಿನಲ್ಲಿ ಕಂಡು ಕಂಡವರಿಗೆ ಸೆರಗ ಹಾಸುವ ನಿನ್ನಂತವರಿಗೆ ನಾನಂದಿದ್ದು ನಿನಗಲ್ಲವಾ, ಕಂಡು ಕಂಡವರಿಗೆ ಸೆರಗ ಹಾಸುವ ನಿನ್ನಂತ
ಮಾವ, ಮಿತಿ ಮೀರಿ ಮಾತನಾಡ್ತಾ ಇದೀಯಾ? ನಾಲಿಗೆ ಮೇಲೆ ಎಚ್ಚರವಿಟ್ಟುಕೊಂಡು ಮಾತನಾಡು.
ಕುಂಬಳಕಾಯಿ ಕಳ್ಳಿ ಅಂದ್ರೆ ನೀನ್ ಯಾಕವ್ವ ಹೆಗಲು ಮುಟ್ಕೋತೀಯ? ನಾನಂದದ್ದು ನಿನಗಲ್ಲ, ಕಂಡು ಕಂಡವರಿಗೆ ಸೆರಗ ಹಾಸುವ ನಿನ್ನಂತ.
ಮಾವ, ನೀನು ಈ ರೀತಿ ಮಾತನಾಡ್ತಾ ಇದೆಯಲ್ಲ, ಬರ್ಲಿ ನನ್ನ ಗಂಡ. ಈ ಮನೆಯಲ್ಲಿ ಇವತ್ತು ನೀನಿರ್ಬೇಕು ಒಂದು, ಇಲ್ಲ ನಾನಿರ್ಬೇಕು ಒಂದು.
ಈಗ ನಿಮ್ಮಕ್ಕ ಬರಕತ್ತಾಳ, ನಿನ್ನ ಆಮ್ಯಾಲ ನೋಡ್ಕೋ.
ಏನು ಭಾವಸಸಿ ಇಬ್ರು ನಿಂತ್ಕೊಂಡು ಏನೋ ಮಾತನಾಡ್ತಿರುವಂತೆ ಕಾಣ್ತಿದೆಯಲ್ಲ?
ಹೌದು ಕಣೆ, ನೀನು ಹೊರಗಡೆ ಹೋಗ್ಬೇಕಾದ್ರೆ ಅಡಿಗೆ ಸಾಮಾನು ಎಲ್ಲೋ ಬೇರೆ ಕಡೆ ಇಟ್ಟು ಹೋಗಿದ್ದೆ ಅಂತ ಪಾಪಕ್ಕೆ ಅಡಿಗೆ ಮಾಡ್ಬೇಕಂತ ಒಳಗ್ ಹೋಗ್ಯಾಳ. ಆಕಿ ಕೈಗೆ ಸಾಮಾನು ಸಿಕ್ಕಿಲ್ಲ. ಪಾಪ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಬಂದ್ ನನ್ ಕೇಳಿಳ, ಅಲ್ಲೇ ಎಲ್ಲರ ಇರ್ಬೇಕು ನೋಡುವ ಅಂತ ಹೇಳಿದೆ. ಅಷ್ಟ್ರೊಳಗೆ ನೀನು ಬಂದೆ.
ಸಾಕ್ ಸುಮ್ನಿರಿ, ಸುಮ್ನೆ ಏನೇನೋ ಮಾತಾಡ್ತೀರಾ. ನನ್ ತಂಗಿನ ಅಷ್ಟೊಂದ್ ದಡ್ಡಿ ಅನ್ಕೊಂಡ್ರ ನೀವು?
ಮತ್ತೆ?
ಅವಳು ವಿದ್ಯಾವಂತೆ, ಗುಣವಂತೆ, ರೂಪವಂತೆ, ಸುಗುನೆ ಅಲ್ವೇ ನಮ್ಮ ಶೀಲಾ?
ಹೇ ಪ್ರಭು, ಮನಗಂಡ ಹೂವ ಬರೀ ಆಕಿ ಸುಗುಣೆ ಸೀಲೆ ಸೀಲೆ ಅಷ್ಟ ಅಲ್ಲ ಆಕಿಗೆ ಗರತಿ ಗಂಗಾ ಒಂದ್ರ ಆಕಿನ ಈಗ. ಅದಕ್ಕ ರಾತ್ರಿ ಮಳಿ ಬಂದ್ ಎಲ್ಲಾರು ಎದ್ದು ಮನಿಗೆ ಹೋದ್ರ.
ಇರ್ಲಿ ಬಿಡಿ, ಪಾಪ ಚಿಕ್ಕವಳಿದ್ದಾಳೆ, ಬರ್ತಾ ಮನೆಗೆ ಹೊಂದ್ಕೊಂಡು ಹೋಗ್ತಾಳೆ.
ಹಾ, ಏ ಹೊಕ್ಕಳ ಹೊಕ್ಕಳ, ಮಾನಗಂಡ ಹೊಕ್ಕಳ. ನೋಡಲ್ಲ, ಅವ್ರಿಗೆಲ್ಲರಿಗೂ ಗೊತ್ತಾಗೈತಿ ಹೆಂಗ್ ಹೊಕ್ಕಳ ಆಕಿ. ಹೌದು, ತಾವೆಲ್ಲಿಗೆ ಹೋಗಿದ್ರು?
ನಾನಾ ದೇವಸ್ಥಾನಕ್ಕೆ ಹೋಗಿದ್ದೆ ರೀ.
ಹಾ, ಯಾಕೆ ಹೋಗಿದ್ದಿ?
ಮದ್ವೆ ಆದ್ಮೇಲೆ ಒಂದೇನೋ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾಳೆ?
ಎದಕ್ ಹೋಗ್ತಾಳೆ?
ಆದಷ್ಟು ಬೇಗ ಒಂದ್ ಮುದ್ದಾದ ಮಗನ್ ಕೊಡಪ್ಪ ಅಂತ ಕೇಳಕ್ ಹೋಗಿದ್ದೆ.
ಮತ್ ದೇವಸ್ಥಾನಕ್ಕೆ ಹೋದ್ರೆ ನಂದೇನ್ ಕೆಲ್ಸ? ಅಲ್ಲ ಕಣೆ, ಮಕ್ಕಳ ಕೊಡೋ ದೇವ್ರು ಇಲ್ಲಿರ್ಬೇಕಾದ್ರೆ ಅಲ್ಯಾಕೆ ಹೋಗ್ಬೇಕು ಅಂದೆ.
ಆಯ್ತಪ್ಪ ದೇವ್ರೆ, ಆದಷ್ಟು ಬೇಗ ಒಂದ್ ಮುದ್ದಾದ ಮಗನ ಕೊಟ್ಬಿಡಿ.
ತದಾಸ್ತು.